ಹಾಯ್ ಆಲ್, ತುಂಬ ಲೇಟ್ ಆಯಿತು ವಿಡಿಯೋ. ಯಾಕೆ ಅಂದರೆ ನನ್ನ ಮೊಬೈಲ್ ಸ್ವಲ್ಪ ಹ್ಯಾಂಗ್ ಆಗಿಬಿಟ್ಟಿತ್ತು. ಆ ಕಾರಣಕ್ಕೆ ನಾವು ಒನ್ ಡೇ ಟ್ರಿಪ್ ಹೋಗಿದ್ರಿ. ಇದು ಬಂದುಬಿಟ್ಟು ನಾವು ಹೋಗಿದ್ದು ಒನ್ ವೀಕ್ ಬ್ಯಾಕ್ ಅಂತಲೇ ಅನಿಸುತ್ತೆ. ನಾನು ನನ್ನ ಫ್ರೆಂಡ್ ಒಂದು ಪಿಕ್ ತೊಗೊಂಡಿದ್ವಿ, ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ನಾವು ಬಂದ್ಬಿಟ್ಟು ಗುಮಲಾಪುರ ಮತ್ತು ಇನ್ನು ನಾಲ್ಕೈದು ಪ್ಲೇಸ್ಗಳನ್ನು ನೋಡ್ಕೊಂಬಂದ್ರಿ. ಗುಮಲಾಪುರ ತುಂಬ ಫೇಮಸ್ಸು. ಏನಕ್ಕೆ ಅಂದರೆ ಗೌರಿ ಹಬ್ಬ, ಹಾಗೆ ಗೌರಿ ಹಬ್ಬದಲ್ಲಿ ಈ ಗೌರಮ್ಮನ ಪ್ರತಿಷ್ಠಾಪನೆ ಅನ್ನೋದನ್ನ ಮಾಡ್ತಾರೆ. ತುಂಬ ಅಂದರೆ ತುಂಬ ಫೇಮಸ್ಸು, ನಿಮಗೂ ಎಲ್ಲ ಗೊತ್ತಿರುತ್ತೆ. ಅಲ್ಲೇ ನಿಯರ್ ಬೈ ಸಾಯಿಬಾಬಾ ಟೆಂಪಲ್ ಇತ್ತು. 115 ಅಡಿ ದೊಡ್ಡದು ಸಾಯಿಬಾಬಾ. ಅಲ್ಲಿ ಹೋಗಿದ್ದಿದ್ದು ಫೋಟೋ ಇದು. ಹಾಗೆ ನಾವು ಮತ್ತೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ವೀರಭದ್ರ ಸ್ವಾಮಿ, ಅಲ್ಲಿಗೂ ಹೋಗಿ ಬಂದ್ರಿ. ಇದು ಬಂದು ಉದ್ಭವ ವೀರಭದ್ರ ಸ್ವಾಮಿ ಅಂತ ಹೇಳಿದ್ದು. ಅದಾದಮೇಲೆ ಚಂಪಕಧಾಮ, ಬನ್ನೇರುಘಟ್ಟ ಈ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲೂ ಅಷ್ಟೇ ಸಖತ್ತಾಗಿತ್ತು. ಆದರೆ ದೇವಸ್ಥಾನ ಬಾಗ್ಲಾಕಿತ್ತು, ಮತ್ತೆ ಓಪನ್ ಆಯಿತು. ಅಲ್ಲಿ ನಮ್ಮ ಪುಟಾಣಿಗಳೆಲ್ಲ ಜೊತೆಯಲ್ಲಿ ಒಂದು ಫೋಟೋ ತೆಕ್ಕೊಂಡಿದ್ದೆ. ಮತ್ತು ನಮ್ಮ ಬಸ್ಸು ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಬಸ್ಸಲ್ಲಿ ಇಷ್ಟು ಜನ ಹೋಗಿದ್ವಿ, 25 ಸೀಟ್, ಇನ್ನೂ ಜಾಸ್ತಿನೇ ಇದ್ದರು. ಫಸ್ಟು ನಾವು ಅಲ್ಲಿ ಹೋಗ್ತಾ ನಿಯರ್ ಹೋಗ್ತಾ ಇದು ಗುಂಜೂರು ಟೆಂಪಲ್ ಅಂತ. ಇಲ್ಲಿ ಎಲ್ಲ ದೇವರುಗಳು ಇದೆ. ಶನೇಶ್ವರ ಸ್ವಾಮಿ ಮೇಯ್ನು, ಹಾಗೆ ಎಲ್ಲ ದೇವರುಗಳು ಇದೆ.
ಇವರೇ ಇಬ್ರು ಆರ್ಗನೈಸರ್ಸು.
ಫಸ್ಟ್ ಆಂಜನೇಯ ಮಾತ್ರ. ಇದು ಅಷ್ಟೇ ತುಂಬ ಅಡಿ ದೊಡ್ಡದೆ, 60 ಅಡಿ ದೊಡ್ಡದೇ ಇರಬಹುದು.
ನೀನು ಹೋಗ್ತಿದ್ದು ಫೋಟೋ ತೆಗಿತೀನಿ.
ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ದೇವರುಗಳು ಅಲ್ಲಿ ಪ್ರತಿಷ್ಠಾಪನೆ ಅನ್ನೋದು ಮಾಡಿದ್ದಾರೆ. ಇದು ವೆಂಕಟರಮಣ ಸ್ವಾಮಿ, ಇದು ವೆಂಕಟರಮಣ ಸ್ವಾಮಿನೂ ಇದೆ ಅಲ್ಲೇ, ವೆಂಕಟರಮಣ ಸ್ವಾಮಿ ಸಹ ಇದೆ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸಹ ಇದೆ, ಎಲ್ಲ ದೇವರುಗಳು ಇದೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಮಾತ್ರ. ನೀವೇನಾನ ಗುಂಜೂರು ಕಡೆ ಹೋದಾಗ ಈ ದೇವಸ್ಥಾನನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ನಿಂದು ತೆಗಿತೀನಿ ನಡಿ.
ಮತ್ತು ಅಲ್ಲಿ ಗುಂಜೂರಲ್ಲಿ ನವಗ್ರಹ ಸಹ ಅಷ್ಟೇ ತುಂಬ ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ. ಎಲ್ಲ ದೇವರುಗಳು ಒಂದೇ ಕಡೆನೇ ಇದೆ, ತುಂಬ ಚೆನ್ನಾಗಿದೆ. ನಾವು ಸ್ವಲ್ಪ ಬೇಗನೆ ಹೋಗಿದ್ರಿಂದ ತುಂಬ ಕಾಮಾಗಿತ್ತು, ಒಳ್ಳೆ ಪೀಸ್ಫುಲ್ ಮೈಂಡ್ ಇತ್ತು.
ಮುಂದೆ ಮುಂದೆ ನೋಡ್ಕೊ.
ನಾವಿಲ್ಲಿ ಬಿಡೋಷ್ಟೊತ್ತಿಗೆ 5:30 ಆಗಿತ್ತು. ನಾವಲ್ಲಿ ಗುಂಜೂರಿಗೆ ರೀಚ್ ಆಗೋಷ್ಟೊತ್ತಿಗೆ 8, 8:30 ಆಗಿತ್ತು ಅನಿಸುತ್ತೆ. ಅದಾದಮೇಲೆ ಅಲ್ಲಿ ಊಟಕ್ಕೆ ನಿಲ್ಲಿಸಿದ್ರು ನಿಯರ್ ಬೈಯೇ. ತುಂಬ ಚೆನ್ನಾಗಿತ್ತು ಊಟ ಮಾತ್ರ, ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದರು. ಇಡ್ಲಿ, ವಡೆ, ಚಟ್ನಿ ಹಾಗೆ ಪೊಂಗಲ್ ಇಷ್ಟನ್ನು ಮಾಡಿದರು. ನಾನಿದು ವಿಡಿಯೋ ತುಂಬ ದಿನ ಆಗಿದೆ ಮಾಡಿ, ಬಟ್ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕ್ಯಾಚಿ ಫೈಲ್ಸ್ ಅಂತ ಏನೋ ಸ್ವಲ್ಪ ಇಶ್ಯೂ ಆಗ್ತಾಯಿತ್ತು, ಸ್ಟೋರೇಜ್ ಇಶ್ಯೂಸು ಸ್ವಲ್ಪ. ನಮ್ಮ ರಾಯರ ಫೋಟೋ ಸಹ, ರಾಯರ ದೇವಸ್ಥಾನ ಸಹ ಇತ್ತು, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸಹ ಇದೆ. ನಿಮಗೆ ಕೇಳಿಸ್ತಿರುತ್ತೆ, ನನ್ನ ಮಕ್ಕಳನ್ನ ಇಟ್ಕೊಂಡು ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಇದೆ. ಈ ಕಡೆ ಯೂಟ್ಯೂಬ್ ನೋಡಿಕೊಂಡು. ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ತುಂಬ ಖುಷಿಯಿಂದ ಮಾಡ್ತಾರೋ ಒಂದು ಕೆಲಸ ಅಂದರೆ ಅದು ಇದು ಯೂಟ್ಯೂಬ್ ಅಂತಲೇ ಅನಿಸುತ್ತೆ. ಅದಾದಮೇಲೆ ನಾವು ಗುಂಜೂರನ್ನ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟು ಗುಮ್ಲಾಪುರಕ್ಕೆ ಬಂದ್ರಿ. ಗುಮ್ಲಾಪುರಕ್ಕೆ ನಾವು ರೀಚ್ ಆಗೋಷ್ಟೊತ್ತಿಗೆ 11, 11:30 ಅಷ್ಟಾಗಿತ್ತು. ಅಲ್ಲಿ ನಮ್ಮ ಬಸವಣ್ಣ ಬಸವ ಇತ್ತು. ಅದನ್ನು ಎಲ್ಲರೂ ಮುಟ್ಟಿ ಆಶೀರ್ವಾದ ಪಡ್ಕೊಂಡು ಮುಂದೆ ತಾಯಿ ಗೌರಮ್ಮನ ದರ್ಶನ, ಸ್ವರ್ಣಗೌರಿ ಎಲ್ಲರಿಗೂ ಆಯುಷು, ಆರೋಗ್ಯ, ವಿದ್ಯಾ, ಬುದ್ಧಿ ಎಲ್ಲ ಕೊಡಲಿ ಅಂತ ಕೇಳ್ಕೊತೀನಿ. ಅದು ತುಂಬ ಅಂದರೆ ನಿಜವಾಗ್ಲೂ ಹೇಳ್ತೀನಲ್ಲ, ಲಕ್ಷಣದಲ್ಲಿ ಎಲ್ಲನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಚೆನ್ನಾಗಿತ್ತು ಸ್ವರ್ಣಗೌರಿ. ನಾನಂತೂ ಪ್ರತಿ ವರ್ಷ ಬರ್ತಾಯಿದ್ದೀನಿ. ನಮ್ಮಮ್ಮ ಅಂತೂ ನನ್ನ ಮದುವೆ ಆಗಿ ಹೊಸ್ದ್ರಲ್ಲಿ ನನ್ನ ಮತ್ತು ನನ್ನ ಹಸ್ಬೆಂಡ್ನ ಕರ್ಕೊಂಡು ಹೋಗಿದ್ರು. ಅದಾದಮೇಲೆ ನನ್ನ ಮಗ ಹುಟ್ಟಿದ್ಮೇಲೆ ಈ ಹರಕೆ ಬಂದುಬಿಟ್ಟು ನನ್ನ ಮಗಳು ಹುಟ್ಟಿದ ಮೇಲೆ ಬರಬೇಕಾಗಿತ್ತು, ಹೋದ ವರ್ಷನೇ ಬರಬೇಕಾಗಿತ್ತು, ಬಟ್ ಬರೋಕ್ಕಾಗಿಲ್ಲ ಅಂತ ಇವಾಗ ಹೋದ್ರಿ.
ಏಯ್ ಏಯ್, ನಡಿಮ ನಡಿಮ, ಓಡು ಓಡು ಓಡು.
ಅದಾದಮೇಲೆ ಅಲ್ಲಿ ಮುಗಿಸ್ಕೊಂಡು ನಾವು ಇಲ್ಲಿ ಸಾಯಿಬಾಬಾ ಟೆಂಪಲ್, ಇದು ಯಾವ ಊರು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, but on the way to Bangalore, Anekal to on the way to Bangalore ಸಿಗುತ್ತೆ ಇದು ಟೆಂಪಲು. ತುಂಬ ಚೆನ್ನಾಗಿದೆ. 115 ಅಡಿ ಸಾಯಿಬಾಬಾ ದೇವಸ್ಥಾನ. ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ ಪೀಸಾಗಿದೆ.
ಅಮ್ಮ ಮಗು.
ನಾನು ನಂಬುವ ಒಂದು ದೇವರಂದರೆ ಅದು ಸಾಯಿಬಾಬಾ ಮತ್ತು ನಮ್ಮ ರಾಘವೇಂದ್ರ ಸ್ವಾಮಿ. ಎಲ್ಲ ದೇವ್ರೂ ನಾನು ನಂಬ್ತೀನಿ. ನಾವು ಗುರುಗಳು ಒಂದು ಆರಾಧನೆ ಅನ್ನೋದು ಒಂದು ಮನ್ಸಿಗೆ ಬಂದಾಗ ಅದು ನಾನು ಪಕ್ಕಾ ನಾನು ಸಾಯಿಬಾಬಾ ಅಂತಲೇ ಹೇಳ್ತೀನಿ. ನಾನು ಒಂದು ವಿಡಿಯೋ ಸಹ ಮಾಡಬೇಕು ಸಾಯಿಬಾಬಾ ವ್ರತದ ಬಗ್ಗೆ. ನನ್ನ ಲೈಫಲ್ಲಿ ತುಂಬ ಅಂದರೆ ತುಂಬ ಬದಲಾವಣೆಗಳು, ಚೇಂಜಸ್ಸು ಅದು ನೋಡಿರೋದು ಆ ಸಾಯಿಬಾಬಾ ವ್ರತದಿಂದ. ಸೇಮ್ ಶಿರ್ಡಿಯಲ್ಲಿ ಹೆಂಗಿದೆಯೋ ಅದೇ ಥರ ಇದೆ ಅಲ್ಲಿ ಸಾಯಿಬಾಬಾ ಮಂದಿರ, ತುಂಬ ಚೆನ್ನಾಗಿತ್ತು. ಅಲ್ಲಿ ಒಂದು ಫೋಟೋ ತೆಕ್ಕೊಂಡ್ವಿ, ಅದೊಂದು ಫೋಟೋ ಹಾಕಿದ್ದೀನಿ. ಇಲ್ಲಿ ನಮ್ಮ ಗ್ರೂಪ್ ಎಲ್ಲ ಓಡಾಡ್ತಾ ಇದ್ರು. ಇದು ಬಂದು ವೀರಭದ್ರ ಸ್ವಾಮಿ ದೇವಸ್ಥಾನ. ಮುಷ್ಟು ಇದು ಬಂದು ಮಾಸ್ತೇನಹಳ್ಳಿ ವೀರಭದ್ರ ಸ್ವಾಮಿ ಟೆಂಪಲ್. ಇದು ಸಹ ಆನೇಕಲ್ ನಿಯರೇ ಇದೆ. ಇದು ಬಂದು ಉದ್ಭವ ಆಗಿರುವಂತಹ ವೀರಭದ್ರ ಸ್ವಾಮಿ ಅಂತಾನೆ ಹೇಳಿದ್ರು ಅಲ್ಲಿ.
ಬಾ.
ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಜ್ಯೋತಿರ್ಲಿಂಗಗಳು ಎಲ್ಲಾನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಊಟ ಸಹ ಅಲ್ಲೇ ಆಯಿತು. ಎಷ್ಟು ಚೆನ್ನಾಗಿತ್ತು. ಏಯ್, ಅಲ್ಲಿ ಊಟನೂ ಅಷ್ಟೇ ಬಿಸಿ ಬಿಸಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಊಟದ ಒಂದು ಚೂರು ಬಿಡಬಾರ್ದು, ಅಲ್ಲಿ ರೂಲ್ಸು. ತಟ್ಟೆಲಿ ಏನು ಹಾಕ್ಸ್ಕೊತೀರೋ ಅದನ್ನು ನೀಟಾಗಿ ಊಟ ಮಾಡಿ ಮುಗಿಸ್ಬೇಕು. ಇಲ್ಲಿ ಜ್ಯೋತಿರ್ಲಿಂಗಗಳು, 12 ಜ್ಯೋತಿರ್ಲಿಂಗಗಳು ಇಲ್ಲಿ ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಊಟದ ವ್ಯವಸ್ಥೆ ಸಖತ್ತಾಗಿತ್ತು.
ಈ ರೀತಿ
ನಕ್ಕರೆ ಸಾಕು ಆ ಮುದ್ದು ಮುದ್ದು ಗೌರಿ, ಕೈಲಾಸ ಖಾಲಿ ಖಾಲಿ.
ನನ್ನ ಫ್ರೆಂಡ್ ಶೇರ್ ಮಾಡಿದ್ದು
ನಡುಕೂಟವೆಲ್ಲ ಇದ್ದರು ಕೋಟಿ ಕೋಟಿ, ಶೃಂಗಾರಕ್ಕಿಲ್ಲ ಬೇಲಿ.
ಇಷ್ಟು ತುಂಬ ಚೆನ್ನಾಗಿತ್ತು. ಇದೇ ಥರ ಹೋಗ್ಬೇಕು, ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು ಅನ್ನೋದು ಒಂದು ಆಸೆ ಇದೆ. ಮತ್ತು ನೆಕ್ಸ್ಟು ಅಲ್ಲೇ ನಿಯರ್ ಬೈ ಜೈನ್ ಟೆಂಪಲ್ ಒಂದಿದೆ. ಇವರು ಬಂದು ಘಟೋತ್ಕಜನ ಮಗ ಅಂತ ಹೇಳಿದ್ರು ಇಲ್ಲಿರೋ ದೇವರು. ಇಲ್ಲೆಲ್ಲ ಜೈನ್ಸ್ ವರ್ಷಿಪ್ ಮಾಡ್ತಾರೆ. ಇಲ್ಲಿ ಎಲ್ಲ ದೇವ್ರೂ ಇದೆ ಇಲ್ಲೂ ಸಹ. ಇಲ್ಲಿ ಕೃಷ್ಣನ ಆರಾಧನೆ ಸಹ ಮಾಡ್ತಾರೆ. ಹಾಗೆ ಇಲ್ಲಿ ಘಟೋತ್ಕಜನ ಮಗ ಆಗಿರುವಂತಹ ಘಟೋತ್ಕಜನ ಮಗನ ಒಂದು ಆರಾಧನೆ ಅನ್ನೋದಾಗುತ್ತೆ. ಅಲ್ಲಿ ಈ ಥರ ಎಲ್ಲ ತೆಂಗಿನಕಾಯಿ ಎಲ್ಲ ಮೇ ಬಿ ಹರಕೆ ಮಾಡಿಕೊಂಡು ಕಟ್ಟಿರ್ತಾರೆ ಅನಿಸುತ್ತೆ. ಅವರ ಒಂದು ಕಲ್ಚರ್ ಅಥವಾ ಅವರ ಒಂದು ಟ್ರೆಡಿಷ್ನಲಲ್ಲಿ. ಇದೆಲ್ಲ ಬಂದ್ಬಿಟ್ಟು ಶಿಲ್ಪ ಇದು ಏನಂತಾರೆ ವೈಟ್ ಮಾರ್ಬಲ್ ಅದರಲ್ಲೇ ಮಾಡಿರ್ತಾರೆ. ಆ ಕಡೆ ಎಲ್ಲ ದೇವಸ್ಥಾನ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ ನನ್ನ ಮಗಳು ಎಷ್ಟು ಕಾಟ ಕೊಡ್ತಿದ್ದಾಳೆ. ಈ ಟ್ರಿಪ್ಪಲ್ಲಿ ನಾನು ತುಂಬ ಅಂದರೆ ತುಂಬ ಹಿಂಸೆ ಪಟ್ಬಿಟ್ಟೆ. ಇವರೇ ಘಟೋತ್ಕಜನ ಮಗ. ಇವರನ್ನ ಅಲ್ಲಿ ಆರಾಧನೆ ಮಾಡ್ತಾರೆ. ಇವರ ಹೆಸರು ನಾನು ಮರ್ತು ಬಿಟ್ಟಿದ್ದೀನಿ. ಯಾರಿಗಾನ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಮಗಳು ಅಂದರೆ ತುಂಬ ಅಂದರೆ ತುಂಬ ಕೆಲಸ ಕೊಟ್ಬಿಟ್ಲು. ಫುಲ್ ಸಾಕಾಗೋಯ್ತು ನನಗಂತೂ ಈ ಟ್ರಿಪ್ಪಲ್ಲಿ. ಎಷ್ಟು ಸಾಕಾಗೋಯ್ತು ಅಂದರೆ ನನಗೆ ಹೇಳೋಕ್ಕಾಗಲ್ಲ. 3 ಡೇಸ್ ಸುಧಾರಿಸ್ಕೊಂಡಿದ್ದೀನಿ ಇವರಿಬ್ಬರು ಕೊಟ್ಟಿದ್ದ ಕೆಲಸಕ್ಕೆ. ಇದು ಅಲ್ಲೇ ಬರಬೇಕಾದ್ರೆ ವೈಕುಂಠ ಹಿಲ್ಸ್ಗೆ ಹೋಗಿದ್ವಿ. ಅದಾದಮೇಲೆ ನೆಕ್ಸ್ಟು ಈ ಟೆಂಪಲ್ಗೆ ಹೋದ್ವಿ, ವಿಶ್ವರೂಪ ದರ್ಶನ. ಇಲ್ಲಿ ಅಷ್ಟೇ ಫುಲ್ಲು ಮಳೆ ಬಂದ್ಬಿಟ್ಟಿತ್ತು. ದೇವ್ರು ಮಾತ್ರ ಸಕ್ಕತ್ತಾಗಿತ್ತು. ಆಮೇಲೆ ನೆಕ್ಸ್ಟ್ ದೇವರು ವಿಶ್ವರೂಪ ದರ್ಶನ. ಇದ್ರ ಬಗ್ಗೆ ಈ ನಡುವೆ ನಾನು ತುಂಬ ನೋಡ್ತಿರ್ತಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಲ್ಲಿ ಗಣೇಶ ಸಹ ದರ್ಶನ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ರೌಡ್ ಇತ್ತು. ಮತ್ತು ಈ ವಾದ್ಯ ಮಾತ್ರ ಸಖತ್ತಾಗಿ ಬಾರಿಸ್ತಿದ್ರು, ನನಗೆ ಸಖತ್ ಇಷ್ಟ ಆಗೋಯ್ತು. ಆಮೇಲೆ ಸಖತ್ತಾಗಿತ್ತು ವಿಶ್ವರೂಪ ದರ್ಶನ. ಈ ಸಲ ಡೇ ಟೈಮಲ್ಲಿ ಒಂದ್ಸಲ ಹೋಗಬೇಕು. Because ಏನು ಗೊತ್ತಾ, ಮಳೆ ಬಿದ್ದಿದ್ದರಿಂದ ಅಲ್ಲಿ ತುಂಬ ಅಂದರೆ ತುಂಬ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು. ಓಡಾಡೋದಕ್ಕೆ ಆಗಲಿ ಅಲ್ಲಿ ಹೋಗೋದಕ್ಕೆ ಆಗಲಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಯಾರನ್ನ ಬೆಂಗಳೂರು ನಿಯರ್ ಈಜಿಪುರ, ಇದು ಇರೋದು ಈಜಿಪುರ. ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ನೆಕ್ಸ್ಟ್ ವೀಕ್ ಅನಿಸುತ್ತೆ ಸಾಯಿಬಾಬಾ ಪೂಜೆ ಮಾಡಿದ್ದೆ, ನಮ್ಮ ರಾಯರ ಪೂಜೆ ಮಾಡಿದ್ದೆ. ಇದು ಬಂದುಬಿಟ್ಟು ನಾನು 9 ಗುರುವಾರಗಳ ಪೂಜೆ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ಇದು 9ನೇ ವಾರ, ಅದನ್ನು ಉದ್ಯಾಪನೆ ಮಾಡಿದೆ. ಆವಾಗ ತೆಗೆದಂಥ ಒಂದು ವಿಡಿಯೋ. ನನ್ನ ಲೈಫಲ್ಲಿ ಸಾಯಿಬಾಬಾ ರಾಯರು ತುಂಬ ಅಂದರೆ ತುಂಬ ಚೇಂಜಸ್ ಮಾಡಿದ್ದಾರೆ. ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಇದ್ರ ಬಗ್ಗೆ.
Sai Ram Sai Ram Sai Ram.
ನಾನು 100% ಏನು ಒಂದು ನನ್ನ ಚೇಂಜಸ್ಗಳು, ಚೇಂಜಸ್ ಅಲ್ಲ, ಚೇಂಜಸ್ಗಳು ಆಗಿತ್ತು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಇದು ಅದೇ ಈ ತಮಿಳ್ನಾಡು ಕಡೆಯಲ್ಲಿ ಇಟ್ಟಿರ್ತಾರಲ್ಲ ದೇವ್ರದು ಮುನೇಶ್ವರ.
100% ನಾನು ಮಾಡ್ತೀನಿ. ಹಾಗೇ ಇನ್ನೇನು ಗೊಂಬೆ ಹಬ್ಬ ಬಂತು ಅಂದ್ಬಿಟ್ಟು ಗೊಂಬೆಗಳು ನಮ್ಮ ಮನೆ ಹತ್ರನೇ ನಿಯರು ಗಣೇಶ, ಸಾರಿ, ಗೊಂಬೆಗಳೆಲ್ಲ ಇಟ್ಟಿದ್ರು.
ಅಂಬಾರಿದು ಬಲೆ ಐತೆ. ನರಸಿಂಹಸ್ವಾಮಿನೂ ಇಷ್ಟ ಆಗ್ತಿದೆ ನನಗೆ.
ಅದನ್ನೆಲ್ಲ ನಾವು ನೋಡಿಕೊಂಡು ಬಂದ್ವಿ.
ಅದು ಒಂದಿರ್ಲ.
ನಾನು ನನ್ನ ಫ್ರೆಂಡು, ನಾನು ತಗೊಂಡೆ, ಪರ್ಚೇಸ್ ಮಾಡಿದೆ. ಹಾಗೆ ಆವತ್ತಿನ ದಿನ ಹಿಂಗೆ ನನ್ನ ನಾದಿನಿ ಬಂದಿದ್ಲು, ಹಾಗೆ ಒಂದು ರೀಲ್ಸ್ ಮಾಡಿದ್ವಿ. ಇಷ್ಟೇ, ಈಗ ನಡೀತಿದೆ ಲೈಫು. ನಿಮ್ಮದೆಲ್ಲ ಹೇಗೆ ನಡೀತಿದೆ ಲೈಫು? ಕಷ್ಟ ಆಗ್ತಿದೆ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ. ಕಷ್ಟ ಅಂತಲ್ಲ, ಬಟ್ ಮಕ್ಕಳನ್ನ ಇಟ್ಕೊಂಡು ಹೇಗಿರುತ್ತೆ ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಹೀಗೆ ನನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ.